ನಾವು ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ, ಕೋಲಾರ್ಗೆ, ಅಪ್ಪನ ಊರಿಗೆ. ಸೊ ಈಗ ಇಲ್ಲಿ ಗ್ಯಾಸ್ ಹಾಕ್ಸ್ಕೊಂಡು ಇಲ್ಲಿಂದ ಹೊರಡ್ತೀವಿ. ಈಗ ಸದ್ಯಕ್ಕೆ ನಾವು ಯಲಹಂಕದಲ್ಲಿದ್ದೀವಿ.
ಯಲಹಂಕ, ವಿಜಯಪುರ, ಶಿಡ್ಲಘಟ್ಟ ಮೇಲೆ ನಾವು ನಮ್ಮ ಊರಿಗೆ ಹೋಗೋದು ರೂಟ್ ಇದ್ದಿದ್ದು. ಸೊ ಆನ್ the way ನಾವು ಇಲ್ಲಿ ಶ್ರೀದೇವಿ ಭವನಲ್ಲಿ ಊಟ, ಅಂದರೆ ಊಟ ಅಂತೀನಿ, ತಿಂಡಿ ಮಾಡಿದ್ವಿ. ಇಡ್ಲಿ ತಿಂದ್ವಿ, ಆಮೇಲೆ ದೋಸೆ, ವಡೆ ಎಲ್ಲ ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ಕಾಫಿ ಕುಡಿದು ಅಲ್ಲಿಂದ ನಾವು ನೆಕ್ಸ್ಟ್ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ.
ಸ್ವಲ್ಪ ಕೆಲಸ ಇದೆ ಈಗ.
After a long time upload ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಅಲ್ಲಿಂದ 1 ಅವರ್ ಆಯಿತು ದೇವನಹಳ್ಳಿಯಿಂದ ಇಲ್ಲಿಗೆ ಬರೋಕ್ಕೆ. ಇದು ಶಿಂಗ್ನಹಳ್ಳಿ ಅಂತ, ಶ್ರೀನಿವಾಸಪುರ ಹತ್ರ ಇದೆ. ಸೊ ನಾನು I think ನನ್ನ ವ್ಲಾಗ್ಸಲ್ಲಿ ಎಲ್ಲೂ ಈ ಕಡೆ ಬಂದೇ ಇಲ್ಲ ಶುರು ಮಾಡಿದಾಗಿಂದ. ಸೊ ಆಫ್ಟರ್ ಲಾಂಗ್ ಟೈಮ್ ಬರ್ತಿರೋದು. ಸೊ 1 ಅವರ್ ಚೆನ್ನಾಗಿ ನಿದ್ದೆ ಮಾಡಿದೆ. ಈಗ ಇಲ್ಲೊಂದು ದೇವಸ್ಥಾನ ಇದೆ. ನಮ್ಮ ಅಪ್ಪ ಅವರ ಅಪ್ಪ ತಾತ, ಅಂದರೆ ಅವರ ಅಣ್ಣ ಮನೆ ಇದು. ನಾವು ಇಲ್ಲಿ ಯಾವಾಗಲೂ ತುಂಬ ಬರ್ತಾಯಿದ್ವಿ. ಇಲ್ಲಿ ಕಸನ್ಸ್ ಅಂದರೆ ಇವರು ಮೊಮ್ಮಕ್ಕಳೆಲ್ಲ ನಮ್ಮ ಏಜಿಗೆ ಮ್ಯಾಚ್ ಆಗ್ತಾರೆ ಅಂತ ಯಾವಾಗಲೂ ಇಲ್ಲೇ ಬಂದು ನಾವು ಫುಲ್ ಎಂಜಾಯ್ ಮಾಡ್ತಾಯಿದ್ವಿ. ಸೊ ಅಷ್ಟು ತುಂಬ ವರ್ಷನೇ ಆಯಿತು, ನಾನು ರೀಸೆಂಟಾಗಂತೂ ಬಂದೇ ಇಲ್ಲ. ಸೊ ಆಮೇಲೆ ಇಲ್ಲೊಂದು ಸತಿ ನಾವು ಜೇನೆಲ್ಲ ಕಚ್ಚಿಸ್ಕೊಂಡ್ವಿ. ಇಲ್ಲಿದ್ದಂತೂ ಸಿಕ್ಕಾಪಟ್ಟೆ ಮೆಮೊರೀಸ್ ಇದೆ. ಈ ಅಜ್ಜಿ ತಾತ ಹತ್ರ ನಾವು ಬೆಳೆದಿದ್ದು ಎಲ್ಲ. ಯಾವಾಗಲೂ ಒಂದು ಇಲ್ಲೆಲ್ಲ ಫಂಕ್ಷನ್ ಆಗ್ತಿತ್ತು, ಅವಾಗೆಲ್ಲ ರಾತ್ರಿ ಹೊತ್ತು ಕೈ ತುತ್ತು ತಿನ್ನೋದು, ಅದೆಲ್ಲ ಮೆಮೊರೀಸ್ ಅದಂತೂ ಯಾವತ್ತಿದ್ರೂ ಹಾಗೆ ಉಳಿಯುತ್ತೆ. ಸೊ ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ. ಹಳ್ಳಿಯಲ್ಲಿ ಇರೋದೆಷ್ಟು ಚಂದ ಇರುತ್ತಲ್ಲ, ಸುತ್ತಮುತ್ತ ಎಲ್ಲ ಗಿಡ ಮರಗಳು, ಮಧ್ಯದಲ್ಲೊಂದು ಮನೆ, ಆಮೇಲೆ ಮನೆ ಸುತ್ತನೂ ಒಂಥರ ಒಳ್ಳೆ ಟೈಮ್ ಪಾಸ್, ಒಳ್ಳೆ ಗಾಳಿ ಬೆಳಕು ಎಲ್ಲನೂ ಸಿಗುತ್ತೆ. ನಮ್ಮ ಮನೆಗೆ ಏನಾದರೂ ಸಾಮಾನು ಬೇಕಿದ್ರು ಚಿಕ್ಕ ಚಿಕ್ಕದೆಲ್ಲ ಅಲ್ಲೇ ಸುತ್ತಮುತ್ತ ನಾವು ಬೆಳ್ಕೊಂಬಿಡ್ಬಹುದು. ಈ ಮೀಟ್ ಮಾಡಿ ಇವನು ಅಲ್ಲಿದ್ದಿದ್ದು ನಮ್ಮ ಗುಂಡಿ ಗುಂಡ, ಹಾಯ್ ಅಂತ ಹೇಳಿ.
ಈಶ್ವರನ ದೇವಸ್ಥಾನ. ಇಲ್ಲಿ ಶನೀಶ್ವರ ಇದೆ, ಹಾಗೆ ಒಂದು ಬಿಲ್ವಪತ್ರ ಗಿಡ ಇದೆ. ಸೊ ನಮ್ಮದು ಇವಾಗ ಪೂಜೆ ಆಯಿತು. ಆಮೇಲೆ ಸ್ವಲ್ಪ ಹೊತ್ತು ಇನ್ನೇನು ಇಲ್ಲಿಂದ ಹೊರಡ್ತೀವಿ. ಇನ್ನೊಂದು ಊರು ಪ್ಲೇಸಿಗೆ ಹೋಗೋದಿದೆ. ಅದು ನಮ್ಮ ಅಪ್ಪ ಹುಟ್ಟಿದ್ದು ಊರು ಅನ್ಸುತ್ತೆ. ಸೊ ಚಲ್ಗಾನಹಳ್ಳಿ ಅಂತ, ಅಲ್ಲಿಗೆ ಹೋಗ್ತೀವಿ. ಇದೆಲ್ಲ ಶ್ರೀನಿವಾಸ್, ಅಂದರೆ ಕೋಲಾರ ಡಿಸ್ಟ್ರಿಕ್ಟು ಶ್ರೀನಿವಾಸಪುರ ತಾಲೂಕಿಗೆ ಸೇರುತ್ತೆ. ಇದು ಪ್ಲೇಸ್ ಹೆಸರು ಶಿಂಗ್ನಹಳ್ಳಿ ಅಂತ. ಸೊ ಈ ಪ್ಲೇಸೇ ತುಂಬಾ ಮೆಮೊರೀಸ್ ಇದೆ ನಮ್ಗೆ. ಆವಾಗಲೇ ಹೇಳ್ದಂಗೆ ಇಲ್ಲೊಂಥರ ಸಖತ್ತು ಒಂಥರ ಪಾಸಿಟಿವ್ ವೈಬ್ಸ್ ಜೊತೆಗೆ ನಾವೆಷ್ಟು ಚಿಕ್ಕ ವಯಸ್ಸಲ್ಲಿ ತುಂಬ ಆಟ ಆಡಿದ್ದು. ಅವಾಗಂದರೆ ನಾವು ಹೇಗೆ ರಜದಲ್ಲೆಲ್ಲ ಬಂದುಬಿಡ್ತಾ ಇದ್ವಿ. ಲೈಕ್ ನನ್ನ ಅಪ್ಪನ ಸೈಡ್ ಕಸಿನ್ಸ್ ಅಂದರೆ ನಮಗೆ ಇವ್ರ ಇಲ್ಲೇ ಜಾಸ್ತಿನೇ ನಮಗೆ ತುಂಬ ಕ್ಲೋಸ್ ಇವರೆಲ್ಲ ಇದ್ದಿದ್ದು. ಎಲ್ಲ ನಮ್ಮ ಸ್ವಲ್ಪ ಏಜ್ ಗ್ರೂಪು ಮ್ಯಾಚ್ ಆಗ್ತಾಯಿತ್ತು, ಸಿಕ್ಕಾಪಟ್ಟೆ ಮಜಾ ಮಾಡ್ತಾಯಿದ್ವಿ. ಬಟ್ ಫಂಕ್ಷನ್ಸ್ಗೆ ಅದಕ್ಕೆ ಇದಕ್ಕೆಲ್ಲ ಬಂದಾಗೆಲ್ಲ ಒಂದ್ಸರಿ ಸುಮ್ಮನೆನೂ ಬರ್ತಿದ್ವಿ. ಬಟ್ ಆ ಈಗಂತೂ ಕೆಲ್ಸಕ್ಕೆ ಸೇರಿದ ಮೇಲೆ ಅದು ಇದು ಆಗಲೇ ಇಲ್ಲ. ಅಂದರೆ ಯಾವಾಗಿದ್ರು ಸ್ಕೂಲ್ ಡೇಸ್ ಅದೇ ಟೈಮ್ ಬೆಸ್ಟ್ ಅನಿಸುತ್ತೆ. ನಮಗೇನು ಅಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಇರಲ್ಲ ಆ್ಯಂಡ್ ಚೆನ್ನಾಗಿ ಸುತ್ತೋದು ಅದೆಲ್ಲ ಇರ್ತಿತ್ತು. ಬಟ್ ಇವಾಗಂತೂ ಕೆಲಸ ಮನೆ ಇದೇ ಆಗೋಗ್ಬಿಟ್ಟಿದೆ. ಸೊ ಇವಾಗ ಪಾಪ ಅಜ್ಜಿ ಮತ್ತು ತಾತ ಎಷ್ಟು ವಯಸ್ಸಾಗಿದೆ ಅವ್ರಿಗೆ, ಲೈಕ್ 90+ ಇಬ್ರಿಗೂ. ಆ್ಯಂಡ್ ರೀಸೆಂಟಾಗಿ ಅವ್ರು ಮೊನ್ನೆ ಅವ್ರದ್ದು 95th birthday ಕೂಡ ಸೆಲೆಬ್ರೇಟ್ ಮಾಡಿಕೊಂಡ್ರು. ಅದೇ ತುಂಬ ಖುಷಿ. ಇವಾಗ ಪಾಪ ನಮಗೋಸ್ಕರ ಅಡುಗೆನೂ ಮಾಡಿದ್ದಾರೆ. ಈಗ ತಿನ್ಕೊಂಡು ನಾವು ಹೊರಡ್ತೀವಿ ಇಲ್ಲಿಂದ.
ಬಾಡಿ ಇವನ ಹೆಸರು, ಇವಳ ಹೆಸರು ಸುಬ್ಬಿ ಅಂತ. ಶುಬಿ, ಹಾಯ್.
ಇದು ಯಾವ ಕಾಯಿ ಅಂತ ಗೊತ್ತಾಯ್ತಾ? ಇದನ್ನು ನಾವು ಬಿಲ್ಪತ್ರೆ ಅಂತ ಕರಿತೀವಿ. ಬಿಲ್ಪತ್ರೆ ಗಿಡದ ಕಾಯಿ ಇದು. ಅಲ್ಲಿ ತುಂಬ ಮರ ಇದೆ, ಸೊ ಹಾಗಾಗಿ ತಗೊಂಡೆ ತೋರ್ಸೋಣ ಅಂತ. ಆಮೇಲೆ ನಮಗೆ ಪೂರಿ, ಸಾರು, ಅನ್ನ, ಪಾಯಸ, ಕೋಸಂಬರಿ ಎಲ್ಲ ಇತ್ತು. ಊಟ ಆಯಿತು ನಮ್ಮದು, ಬೇಗನೆ ಮಾಡಿದ್ವಿ. ಆಮೇಲೆ ಎಲ್ಲರ ಜೊತೆ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಕಾಲ ಕಳೆದ್ವಿ.
ಆರ್ನವಿ, ಆರ್ನವಿ.
ಇಲ್ಲ, ಆ ಕಡೆ.
ಸೊ ಯಾರು ಈಗ ಇನ್ನೊಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಸೊ ಸ್ವಲ್ಪ ಕೆಲಸ ಆಯಿತು, ಮಾಡುವ ಅಂತ ಲ್ಯಾಪ್ಟಾಪ್ ಇದು ಬಂದಿದ್ವಿ.
ಅಲ್ಲಿಂದ ನಾವು ಚಲ್ಗಾನಹಳ್ಳಿ ಅಂತ ಊರಿಗೆ ಬಂದ್ವಿ. ಇದು ನಮ್ಮ ಅಪ್ಪ ಹುಟ್ಟಿದೂರು. ಇಲ್ಲಿ ನೋಡಿದ್ರಲ್ಲ, ಈ ಸ್ಕೂಲಲ್ಲಿ ನಮ್ಮ ಅಪ್ಪ ಓದಿದ್ರು. ಹಾಗಾಗಿ ಅವ್ರು ನಮ್ಗೆ ತೋರಿಸ್ಕೊಂಡು ನಾವು ಊರಿನ ಒಳಗಡೆ ಬಂದ್ವಿ.
ಪಟಾಲಮ್ಮ ದೇವಸ್ಥಾನ ಚಲ್ದಿಕಾನಹಳ್ಳಿ ಅಂತ ನಮ್ಮಪ್ಪ ಹುಟ್ಟಿದ್ದು ಮತ್ತು ಓದಿದ್ದು ಎಲ್ಲ, ಅಂದರೆ ಒಂದು ಸ್ವಲ್ಪ ಕ್ಲಾಸಸ್ ಎಲ್ಲ ಇಲ್ಲೇ ಮಾಡಿರೋದಂತ. ಸೊ ಈಗ ನಾವು ಈ ದೇವಸ್ಥಾನಕ್ಕೆ ಬಂದ್ವಿ, ಬಟ್ ಕ್ಲೋಸ್ ಆಗಿದೆ. ಹೊರಗಿಂದ ನಮಸ್ಕಾರ ಮಾಡಿಕೊಂಡು ಹೋಗ್ತೀವಿ. ಸೊ ಇದು ನಮ್ಮ ಅಪ್ಪ, ಅವರ ಅಪ್ಪ ಎಲ್ಲ ಹುಟ್ಟಿರೋ ಊರು ಚಲ್ದಿಗಾನಹಳ್ಳಿ. ಸೊ ಅಲ್ಲಿ ನಮ್ಮದು ಅಜ್ಜಿ ತಾತನೆಲ್ಲ ನೋಡಿಕೊಂಡು ಈಗ ಅಲ್ಲೇ ಊಟನೂ ಆಯಿತು. ಹಾಗೆ ಮುಗಿಸ್ಕೊಂಡು ಈಗ ಇಲ್ಲಿಗೆ ಬಂದಿದ್ದು. ಇದು ಊರು ದೇವರು.
ಇದು ಈ ಊರಿನ ದೇವರು ಪಟಾಲಮ್ಮ ಅಂತ. ನಾವು ಮಧ್ಯಾಹ್ನ ಬಂದಿದ್ದರಿಂದ ದೇವರು ಕ್ಲೋಸ್ ಆಗಿತ್ತು. ಸೊ ಹೊರಗಡೆಯಿಂದನೇ ದೇವ್ರನ್ನ ನೋಡಿಕೊಂಡು ನಾವು ನಮಸ್ಕಾರ ಮಾಡ್ಕೊಂಡು ಹೋದ್ವಿ. ಇದು ರೀಸೆಂಟಾಗಿ ರಿನೋವೇಟ್ ಆಗಿತ್ತು, ನಾನು ಬಂದೇ ಇರಲಿಲ್ಲ. ಸೊ ಹಾಗಾಗಿ ಒಂದು ಸಲ ನೋಡ್ಕೊಂಡು ಹೋಗೋಣ ಅಂತ ದೇವಸ್ಥಾನನ ನೋಡಿ ನಾವು ಹೊರಟಿವಿ ಇಲ್ಲಿಂದ. ಇಲ್ಲೊಂದಷ್ಟು ಜನ ಮನೆಗೆ ಹೋಗಬೇಕಿತ್ತು ಕರಿಯೋಕ್ಕೆ, ಹಾಗಾಗಿ.
ಅಪ್ಪ ಸ್ವಲ್ಪ ಹಳೆ ಕತೆ ಅದು ಇದೆಲ್ಲ ಜ್ಞಾಪಿಸ್ಕೊಂಡು ಎಲ್ಲ ಹೇಳ್ತಾಯಿದ್ರು ನಮ್ಮ ಭಾವನ ಹತ್ರ. ಈ ವಿಡಿಯೋ ಶಾರ್ಟ್ ಮಾಡಿ ತುಂಬ ದಿನ ಆಗೋಗಿದೆ, ನಾನು ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ಎಡಿಟ್ ಮಾಡೋಕ್ಕೊಂದು ಟೈಮೇ ಸಿಗ್ತಿಲ್ಲ. ಅಷ್ಟು ಬ್ಯುಸಿ ಅಂತಲೂ ಅಲ್ಲ, ಈ ನಡುವೆ ಜಾಸ್ತಿ ರೀಲ್ಸ್ ನೋಡಿ ನೋಡಿ ಟೈಮ್ ವೇಸ್ಟ್ ಮಾಡ್ತಾನೆ ಇದ್ದೀನಿ. ಹಾಗಾಗಿ ಎಲ್ಲ ಮಿಸ್ಅಪ್ ಇದು ಏನಂತಾರ, ನಾನು ಫ್ರೀಕ್ವೆಂಟಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲೇ ಇಲ್ಲ. ಸೊ ಮೊದಲನೇಗೂ ಇಲ್ಲೊಬ್ಬರು ಮನೆಗೆ ಹೋಗಿದ್ವಿ, ಅಲ್ಲಿ ನಾಯಿ ಮರಿ, ಅದ್ರ ಜೊತೆಗೆ ಇನ್ನೊಬ್ಬರು ಮನೆಗೆ ಹೋದ್ವಿ. ಅಲ್ಲಿ ಮಗು ಜೊತೆ ಫುಲ್ಲು ಅಲ್ಲೂ ಚಿಕ್ಕ ಚಿಕ್ಕ ಪಾಪುಗಳಿತ್ತು. ಸೊ ನಮ್ಮ ಪಾಪು ಜೊತೆ ಆಟ ಆಡ್ತಾಯಿತ್ತು. ಈಗ ಆರ್ನವಿ ಫುಲ್ಲು ನಡ್ಕೊಂಡು ಓಡಾಡ್ತಾ ಇದ್ದಾಳೆ. ಇದರಲ್ಲಿ ಇನ್ನೂ ಎಷ್ಟು ಚಿಕ್ಕ ಇದು, ಲಿಟ್ರಲಿ ಈಗ 1 ಇಯರ್ ಆಗ್ತಾ ಬಂತು ಈ ವಿಡಿಯೋಗೆ. 1 ಇಯರ್ ಆದಮೇಲೆ ನಾನು ಅಪ್ಲೋಡ್ ಮಾಡ್ತಿದ್ದೀನಿ. ಆ ನಂತರ ಇಷ್ಟು ಲೇಟಾಗಿ ಯಾರೂ ಅಪ್ಲೋಡ್ ಮಾಡೋಕ್ಕೆ ಚಾನ್ಸೇ ಇಲ್ಲ ಅನಿಸುತ್ತೆ. ಸೊ ಇದು ಒಂಥರ throw back 1 year old video, ಆದರೆ ಲೇಟೆಸ್ಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋಗೆ ನಾನು ವಾಯ್ಸ್ ಓವರ್ ಕೊಡಬೇಕಾದಾಗಲೇ ನಂಗೆ ಮೊನ್ನೆ ಮೊನ್ನೆ ಆಗಿದ್ದ ಥರ ಅನಿಸ್ತಿದೆ. ಲೈಕ್ ನಾವು ಹೋಗಿ ಬಂದಿದ್ದು, ಎಲ್ಲರಿಗೂ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ದು ಅಂತ. ಆ್ಯಕ್ಚುಲಿ ಅಷ್ಟರಲ್ಲಿ ನನ್ನ ಮದುವೆನೂ ಆಗಿ, ನಾನು ಮದುವೆ ಆಗಿಯೇ 6 ಮಂತ್ಸ್ ಪ್ಲಸ್ ಆಯಿತು. ಇನ್ನೇನು ಈ ಅಕ್ಟೋಬರಿಗೆ ಇನ್ನೊಂದು 1 ಇಯರೇ ಆಗೋಗುತ್ತೆ. ಅಷ್ಟು ಬೇಗ ಡೇಸ್ ಪಾಸ್ ಅಂದರೆ ಹೋಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ.
ಈ ಕಡೆ ಅವರು ಯಾವುದು?
ಹಿಂಗೆ ಕಣ್ಮುಚ್ಚಿ ಕಣ್ಣು ತೆಗೆಯೋಷ್ಟ್ರಲ್ಲಿ ಒನ್ ಡೇ ಆಗೇ ಹೋಗ್ಬಿಟ್ಟಿರತ್ತೆ. ಇಲ್ಲಿ ಈ ಇಯರ್ ಕೂಡ ಶುರು ಆಗಿ ಈಗ ಆಲ್ರೆಡಿ 7th month ನಡೀತಾ ಇದೆ. ಆಮೇಲೆ ನಾವು ಇಲ್ಲಿ ಇನ್ನೊಬ್ಬರು ಮನೆಗೆ ಹೋದ್ವಿ. ಇಲ್ಲಿ ಅವ್ರು ನಮ್ಮದು ಆಲ್ಬಮ್ಸ್, ಅವ್ರದ್ದು ಆಲ್ಬಮ್ಸ್ ಎಲ್ಲ ನೋಡಿಕೊಂಡು, ಈ ಹಳ್ಳಿ ಇದು ವಾತಾವರಣನೇ ಒಂಥರ ಡಿಫ್ರೆಂಟಾಗಿರುತ್ತೆ. ನಾವು ತುಂಬ ಎಂಜಾಯ್ ಮಾಡ್ತೀವಿ. ಎಷ್ಟು ಹಳೆ ಕತೆಗಳು, ಗಾಸಿಪ್ ಅದು ಇದು ಎಲ್ಲ ಇರುತ್ತೆ, ಮಾತುಕತೆಗಳು ಎಲ್ಲ ಒಂದು ಸತಿ ಹೀಗೆ ಬಂದು ಹೋಗುತ್ತೆ. ಮತ್ತೆ ಯಾವಾಗ ಸಿಗ್ತೀವೋ ಗೊತ್ತಿಲ್ಲ. ಸೊ ಇದೊಂಥರ ಒಂದು ಒಕೇಶ್ನಲ್ ಏನೋ ಒಂದು ಫಂಕ್ಷನ್ಸು ಆ ಥರ ಇದ್ದಾಗಷ್ಟೇ ನಾವು ಮೀಟ್ ಆಗೋದು. ಸೊ ನಮ್ಮ ಪ್ರತಿ ಸಲ ಅಂತೂ ಈ ಊರಿಗೆಲ್ಲ ಬರೋದೇ ಕಮ್ಮಿ. ಏನೋ ಆದರೂ ಪೂಜೆ ಅಥವಾ ಏನೋ ಒಂದು ಫಂಕ್ಷನ್ ಇತ್ತು ಅಂದರೆ ನಾವು ಬರ್ತೀವಿ. ಇದಾದಮೇಲೆ ಅಷ್ಟು ಇವಾಗ ವಾಪಸ್ ನಾನು ಊರಿಗೆ ಹೋಗಲೇ ಇಲ್ಲ. ಆಯಿತು, ಈಗ ಇದಕ್ಕೆ 1 ಇಯರ್ ಅಂದರೆ ನಾನು 1 ಇಯರಿಂದ ಊರ ಕಡೆ ಹೋಗೂ ಇಲ್ಲ. ಸೊ ಅಂದರೆ ನಾವು 1 ಇಯರ್ ಆದಮೇಲೆ ಸಿಕ್ಕಿದ್ರು ಅಥವಾ 5 2 3 ಇಯರ್ಸ್ ಬಿಟ್ಕೊಂಡು ನಾವು ಸಿಕ್ಕಿದ್ರು ಆ ಬಾಂಡಿಂಗ್ ಮಾತ್ರ ಹಾಗೇ ಇರುತ್ತೆ ಅಲ್ಲ. ಸೊ ಇವಾಗ <clears throat> 9 o'clock ಆಯಿತು. ಇನ್ನೊಬ್ಬರು ಮನೆಗೆ ಬಂದ್ವಿ. ಸದ್ಯಕ್ಕೆ ಈಗ ನಾವು ಶ್ರೀನಿವಾಸಪುರದಲ್ಲಿದ್ದೀವಿ. ಆ್ಯಂಡ್ ಇಲ್ಲಿ ಊಟ ಮಾಡಿ ಈಗ ನಾವು ಹೊರಡ್ತಿದ್ದೀವಿ. ಇಲ್ಲಿ ಆಂಟಿ ನಮಗೆ ರಾತ್ರಿ ನೀವು ಹೊರಗಡೆ ಹೋಗಿ ಏನು ತಿನ್ನೋದು ಬೇಡ ಅಂತ ಹೇಳಿ ಅವರೇ ಉಪ್ಪಿಟ್ಟು ಮಾಡಿದ್ರು. ಉಪ್ಪಿಟ್ಟು ತಿಂದು ನಾವು ಹೊರಟ್ವಿ ನಮ್ಮ ಬೆಂಗಳೂರಿಗೆ. ಸೊ ಅಲ್ಲಿಂದ ವಾಪಸ್ ಬೆಂಗಳೂರಿಗೆ ಒಂದು 2 hours journey. So ಬಂದು ಸೇರಿದ್ವಿ. Thank you so much for watching.